ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಶಿವಮೊಗ್ಗ, ಶಿವಮೊಗ್ಗ ಮಹಾ.
ಚಿತ್ರಗಳ ಆಯೋಜನೆಯಲ್ಲಿ ಭಾಗವಹಿಸಿದಂಥ ಎಲ್ಲ ಇಲಾಖೆಗಳ ಪ್ರಮುಖರಿಗೆ. ಸ್ಥಾನಕ್ಕೆ ಎರಡು ಸಾವಿರ ವರ್ಷಗಳ ಇತಿಹಾಸ. ಈ ಐತಿಹಾಸಿಕ ಉನ್ನತವಾದ ಮೂರು ಭಾಷೆಗಳಲ್ಲಿ ಒಂದು. ಸಾವಿರಾರು.
ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಸಚಿವರು ಹಾಗೂ ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ. ನಾಡಿನ ಸಮಸ್ತ ಜನ
ಸಜನ್ ಕೋಲ್ಡ್ ಪ್ರೆಸ್ ಎಣ್ಣೆಗಳು ಸುಧೀಂದ್ರ ಆಯಿಲ್ಸ್ನವರ ಉತ್ಕೃಷ್ಟ ಉತ್ಪಾದನೆ, ನೈಸರ್ಗಿಕವಾದ ಮತ್ತು ಉತ್ತಮ ದರ್ಜೆಯ ತೈಲಗಳಾಗಿವೆ. ಈ ನೈಸರ್ಗಿಕ ತೈಲಗಳನ್ನು ರೈತರಿಂದ ನೇರವಾಗಿ ಕಚ್ಚಾ ವಸ್ತುಗಳನ್ನು ಖರೀದಿಸಿ, ಚೆನ್ನಾಗಿ ಒಣಗಿಸಿ ಮತ್ತು ವೈಜ್ಞಾನಿಕವಾಗಿ ವಿಂಗಡಿಸಿ ನಂತರ ಉತ್ಪಾದಿಸಲಾಗುವುದು. ಸಜನ್ ಕೋಲ್ಡ್ ಪ್ರೆಸ್ ಆಯಿಲ್ಗಳನ್ನು ಅವುಗಳ ಮೂಲ ಸುವಾಸನೆ, ರುಚಿ, ಪರಿಮಳ ಮತ್ತು ಹೃದಯಕ್ಕೆ ಬೇಕಾದ ಆರೋಗ್ಯಕರ ಕೊಬ್ಬುಗಳು, ವಿಟಮಿನ್ಗಳು ಮತ್ತು ಉತ್ಕರ್ಷಣ ನಿರೋಧಕಗಳಂತಹ ಪೋಷಕಾಂಶಗಳನ್ನು ಉಳಿಸಿಕೊಳ್ಳಲು ಸಾವಯವವಾಗಿ ತಯಾರಿಸಲಾಗುವುದು. ಆರೋಗ್ಯಕರ ಎಣ್ಣೆ ಬಳಸಿ ಮತ್ತು ಆರೋಗ್ಯಕರವಾಗಿ ಬದುಕಿ.
ನಾಡಿನ ಸಮಸ್ತ ಜನತೆಗೆ ಬೆಳಕಿನ ಹಬ್ಬ ದೀಪಾವಳಿಯ ಶುಭಾಶಯಗಳು.
ಗೂಡಿಸಿಕೊಳ್ಳುವ ವ್ಯಕ್ತಿಗಳನ್ನ ಒಟ್ಟುಗೂಡಿಸಿ ಕರ್ನಾಟಕವಾಗಿ ಐವತ್ತು ವರ್ಷಗಳು ಸಂದಿವೆ. ದಯಮಾಡಿ ಎಲ್ಲರೂ ಎದ್ದು ನಿಲ್ಲಬೇಕು. ಮಾನ್ಯ ಜಿಲ್ಲಾಧಿಕಾರಿಗಳು ಶ್ರೀ ಹೇಮಂತ್ ಸರ್ ಅವರಿಂದ ಧ್ವಜಾರೋಹಣ ನೆರವೇರುತ್ತೆ.
ರಾಷ್ಟ್ರೀಯ ವಂದನಾ ಶಸ್ತ್ರ. ರಾಷ್ಟ್ರೀಯ ಭುಜ ಶಸ್ತ್ರ. ರಾಷ್ಟ್ರ ಶಸ್ತ್ರ.
ಶ್ರೀ ಹೇಮಂತ್ ಸರ್ ಅವರು, ಜಿಲ್ಲಾ ರಕ್ಷಣಾಧಿಕಾರಿಗಳು G K Mithun Kumar sir ಅವರು,
ಮುಕ್ತಾಯವಾಗಿರುತ್ತದೆ. ಕವಾಯತನ್ನು ನಿರ್ಗಮಿಸಲು ತಮ್ಮ ಅನುಮತಿ ಕೋರುತ್ತೇನೆ. ಎಡಕ್ಕೆ ತಿರುಗಲು ಎಡಕ್ಕೆ ತಿರುವಿ. ರಾಯಣ ಬಲದಿಂದ ಶೀಘ್ರ ನಡೆ.
ಪರೇಡ್ ಕಮಾಂಡರ್ ಪ್ರಶಾಂತ್ ಅವರಿಗೆ ಮತ್ತು ಡಿಆರ್ ಮತ್ತು ಕೆವಿಸಿ ತುಕಡಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಕೆಎಸ್ಆರ್ಟಿಸಿ ಮತ್ತು ಡಿಆರ್ ಅವರ ವಿಶೇಷವಾದ ಬ್ಯಾಂಡ್ ಎಂದಿನಂತೆ ಕನ್ನಡ ರಾಜ್ಯೋ ಕನ್ನಡ ರಾಜ್ಯೋತ್ಸವದ ಸಂದರ್ಭಕ್ಕೆ ಸ್ತಬ್ಧ ಚಿತ್ರಗಳ ಪ್ರದರ್ಶನದ ವೀಕ್ಷಣೆಯನ್ನ ಎಲ್ಲ ಗೌ ಗೌರವಾನ್ವಿತ ಅತಿಥಿಗಳು, ಸಾರ್ವಜನಿಕರು. ಕನ್ನಡ ಮಾತನಾಡುವವರೆಲ್ಲ ಒಟ್ಟ ಒಂದಿಷ್ಟು ಜನರ ತಂಡ ಕನ್ನಡ ಭಾಷಿಗರನ್ನ ಒಟ್ಟಾಗಿ ತೊಂಬತ್ತು ವರ್ಷಗಳು ಸುದೀರ್ಘವಾಗಿ ದೊಡ್ಡ ಹೋರಾಟವನ್ನು ನಡೆಸಿದ್ದಾರೆ. ಅದರಲ್ಲಿ ಒಂದಿಷ್ಟು ಟಿವಿಯ ಮೊದಲ ಸ್ತಬ್ಧ ಚಿತ್ರ. ಎಲ್ಲರೂ ಒಂದು ಚಪ್ಪಾಳೆಯ ಮೂಲಕ ನಿಮ್ಮ ಅಭಿನಂದನೆಯನ್ನ ಮಹಾನಗರ ಪಾಲಿಕೆಗೆ ಮತ್ತು ಮಹಾತಾಯಿಗೆ ಸಮರ್ಪಣೆಯನ್ನ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ನಮ್ಮವರು ಗಳಿಸಿದ ಈ ವಿಷಯಗಳನ್ನ ಬಿತ್ತುವ ಒಂದು ದೊಡ್ಡ ದೀವಿಗೆ.
ಮಹಾವಿಷ್ಣುವಿನ ದಶಾವತಾರಗಳಲ್ಲಿ ಒಂದೆನಿಸಿದ ಪರಶುರಾಮರು ತಾಲೂಕಿನಿಂದ ಸುಮಾರು ಹದಿನೇಳು ಕಿಲೋಮೀಟರ್ ದೂರದಲ್ಲಿರುವ ಐತಿಹಾಸಿಕ ಹಾಗೂ ಪುರಾಣ ಪ್ರಸಿದ್ಧ ಸ್ಥಳವಾಗಿದೆ.
ಬಹಳ ಶ್ರಮವಹಿಸಿ ಇವೆಲ್ಲವನ್ನು ಕೂಡ ಮಾಡಿಕೊಂಡು ಬಂದಿರ್ತಾರೆ. ನಾವೆಲ್ಲರೂ ಒಂದು ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸೋಣ.
ಭಕ್ತಿಯನ್ನು
ಶಿವಮೊಗ್ಗವನ್ನು ಒಳಗೊಂಡಂತೆ ಕರ್ನಾಟಕದ ಎಲ್ಲ ಪ್ರವಾಸಿ ತಾಣಗಳನ್ನ ಬಿತ್ತರಪಡಿಸುವಂತಹ ಒಂದು ವಿಶೇಷವಾದ ಪ್ರಯತ್ನವನ್ನ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಶಿವಮೊಗ್ಗ ವಿಭಾಗ. ಕನ್ನಡ
ಗುಹೆಯೊಂದರಲ್ಲಿ ಅವಿತು ಕುಳಿತುಕೊಂಡು ಬಿಡುತ್ತಾನೆ.
ಮುಂದಿನ ಸ್ತಬ್ಧ ಚಿತ್ರ
ಇಡೀ
ಶಿವಮೊಗ್ಗ ಜಿಲ್ಲಾಡಳಿತದ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಆಯುಷ್ಮಾನ್ ಭಾರತ್ ಪ್ರಧಾನಮಂತ್ರಿ ಜನಾರೋಗ್ಯ ಮುಖ್ಯಮಂತ್ರಿಗಳ ಆರೋಗ್ಯ ಕರ್ನಾಟಕ ಯೋಜನೆ ಬಿಪಿಎಲ್ ಕುಟುಂಬಗಳಿಗೆ ಐದು ಲಕ್ಷ ರೂಪಾಯಿ ಒಳಗೆ ವರೆಗೆ ಸರ್ಕಾರಿ ಮತ್ತು ಮೇಲ್ದರ್ಜೆ ಆಸ್ಪತ್ರೆಗಳಲ್ಲಿ ಉಚಿತ ಚಿಕಿತ್ಸೆ, ಗೃಹ ಆರೋಗ್ಯ, ಗರ್ಭಿಣಿ ಮತ್ತು ಮಗುವಿಗೆ ಸಂಪೂರ್ಣ ಸುರಕ್ಷತೆಗಾಗಿ ಸಾರ್ವತ್ರಿಕ ಲಸಿಕೆ ಕಾರ್ಯಕ್ರಮ, ಈ ಎಲ್ಲವನ್ನ ಮಾಹಿತಿಯಾಗಿ ನೀಡುವಂತಹ ಲೋಕವನ್ನ ಕಟ್ಟುವಂತಹ ಒಂದು ದೊಡ್ಡ ಕೆಲಸವನ್ನ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮ
ನೋಡಿದ್ದೇ
ಅದರ ವಿವಿಧ ಹಾಸ್ಟೆಲ್ಗಳ ಮಾಹಿತಿಯನ್ನ ಮಕ್ಕಳಿಗೆ ನೀಡುವ ಯೋಜನೆಗಳನ್ನ ವಿಶೇಷವಾಗಿ ಅರಿವು ಮೂಡಿಸುವ ಈ ಸ್ತಬ್ಧ ಚಿತ್ರವನ್ನ ಸಾದರಪಡಿಸಿದ್ದಾರೆ. ಅವರಿಗೆ ಧನ್ಯವಾದಗಳು. ರೈತನಿಗಾಗಿ ಕೆಲಸ ಮಾಡುವ ವಿಜ್ಞಾನದ ವೈಜ್ಞಾನಿಕ ಮಾಹಿತಿಯನ್ನ ರೈತರಿಗೆ ಕೊಡುವಂತಹ
ಆಗ ಜಮದಗ್ನಿಯು ಅವರನ್ನೆಲ್ಲ ಜಡವಾಗುವಂತೆ ಶಪಿಸಿ ಕೊನೆಗೆ ಪರಶುರಾಮನಿಗೆ ತಾಯಿಯನ್ನು ಆಜ್ಞೆಯನ್ನು
ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಇಡೀ ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ದಾರೆ ದೊಡ್ಡ ಸಂಖ್ಯೆಯಲ್ಲಿ. ಅವರಿಗೆ ಒಂದು ಚಪ್ಪಾಳೆ ಮೂಲಕ ನಾವು ಅಭಿನಂದನೆ ಒಳಗಾದ್ರೆ ಒನ್ ಏಟ್ ಒನ್ ಒಂದು ಎಂಟು ಒಂದು ಸಂಖ್ಯೆಗೆ ತಾವು ಕರೆ ಮಾಡಿದ್ರೆ ಸಾಕು, ಅವರು ನಿಮಗೆ ಸಹಾಯ ಹಸ್ತವನ್ನ ನೀಡ್ತಾರೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಕಾರ್ಯಕ್ರಮಗಳ ಕುರಿತಾದಂತಹ ವಿಶೇಷವಾಗಿ ಈ ಬಾರಿ ಭಾರತ ಸರ್ಕಾರದ ಮಗಳನ್ನು ಉಳಿಸಿ ಮಗಳನ್ನು ಬೆಳೆಸಿ ಎನ್ನುವ ಕೇಂದ್ರ ಸರ್ಕಾರದ ಆ ಯೋ ಯೋಜನೆಯ ಕಾರ್ಯಕ್ರಮದ ಮಾಹಿತಿಯನ್ನ ಸಾರ್ವಜನಿಕರಿಗೆ ಸಲ್ಲಿಸ್ತಾ ಇದ್ದಾರೆ.
ಹೀಗೆ ಲಕ್ಷಾಂತರ ಭಕ್ತಾದಿಗಳ ದೈವವಾಗಿದ್ದ ವೈವಿಧ್ಯಮಯ ಸಂಸ್ಕೃತಿಯ ಕೊಂಡಿದೆ.
ಮಕ್ಕಳು ಬಹಳ ಚಂದವಾಗಿ, ಹೆಣ್ಣು ಮಕ್ಕಳು ಅದರಲ್ಲಿ ವಕೀಲರಾಗಿ, ವೈದ್ಯಕೀಯ ಅಧಿಕಾರಿಯಾಗಿ, ಗಗನಸಖಿಯಾಗಿ ನಮ್ಮ ಮುಂದೆ ನಿಂತಾಲಯ ನಮ್ಮ ಶಿವಮೊಗ್ಗೆಯ ಸೊರಬ ತಾಲೂಕಿನಲ್ಲಿದೆ.
ಚಂದ್ರಪುಷ್ಟಿ ಪ್ರದೇಶದ ನಾಗವರ್ಮನ ಮಗಳಾಗಿದ್ದು ನಂತರ ಮಹರ್ಷಿಯಾದ ಜಮದಗ್ನಿಯನ್ನು ಕೈ ಹಿಡಿದಿರುತ್ತಾಳೆ.
ಇದನ್ನ ಸಾಧ್ಯವಾಗಿಸಿದ
ಆಕೆಯು ಎಷ್ಟು ಪತಿವ್ರತೆಯಾಗಿದ್ದಳು ಎಂದರೆ ಮರಳಿನಿಂದಲೇ ಮಡಿಕೆಯನ್ನು ಮಾಡಿಕೊಂಡು ಹಾವನ್ನೇ ಸಿಂಬೆಯನ್ನಾಗಿ ಮಾಡಿಕೊಂಡು ನದಿಯಿಂದ ಪತಿಯ ಪೂಜೆಗಾಗಿ ನೀರನ್ನು ಹೊತ್ತು ತರುತ್ತಿರುತ್ತಾಳೆ.
ವಾಹನ ಚಾಲಕರು ಕೂಡ ತುಂಬಾ ಚೆನ್ನಾಗಿ ರೆಡಿಯಾಗಿ ಬಂದಿದ್ದಾರೆ, ತಯಾರಾಗಿ ಬಂದಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಮ್ಮ ವಿಷ್ಣು ಆರ್ಟ್ಸ್ ಭದ್ರಾವತಿಯವರು ಈ ಸ್ತಬ್ಧ ಚಿತ್ರವನ್ನ ಆಯೋಜಿಸುವಲ್ಲಿ ಸಹಕಾರವನ್ನು ನೀಡಿದ್ದಾರೆ. ಅವರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಆದರೆ ಆಕೆ ಪರಪುರುಷನನ್ನು ನೋಡಿದ್ದೇ ತಪ್ಪೆಂದು ಆಕೆಯ ಪತಿ ಋಷಿ ಜಮದಗ್ನಿ ಆಕೆಯ ಮೈಮೇಲಿದ್ದ ಬಟ್ಟೆಯನ್ನು ಸಹ ಕಳಚಿಕೊಂಡು ಆಕೆಯನ್ನು ತನ್ನ ಆಶ್ರಮದಿಂದ ಹೊರ ಹಾಕುತ್ತಾನೆ. ಆಕೆಯು ಬೆತ್ತಲಾಗಿ ಕೇವಲ ಬೇವಿನ ಸೊಪ್ಪನ್ನು ಯಾವುದೇ
ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಎಲ್ಲಾದರೂ ಇರು, ಎಂದಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡಕ್ಕಾಗಿ ಕೈ ಎತ್ತು ಎನ್ನುವ ಒಂದು ಜೀವ ಸಂದೇಶವನ್ನು ನೀಡಿದಂತಹ ಮೊದಲ ಜ್ಞಾನಪೀಠ ರಾಷ್ಟ್ರಕವಿ ಕುವೆಂಪುರವರ ಸ್ತಬ್ಧ ಚಿತ್ರವನ್ನ, ಕವಿಶೈಲದ ಸ್ತಬ್ಧ ಚಿತ್ರವನ್ನು ಮಾಡಿಕೊಂಡು ಬಂದಿರುವಂತಹ
ಆಗ ಜಮದಗ್ನಿಯು ಅವರನ್ನೆಲ್ಲ ಜಡವಾಗುವಂತೆ ಶಪಿಸಿ ಕೊನೆಗೆ ಪರಶುರಾಮನಿಗೆ ತಾಯಿಯನ್ನು ಕೊಡಲು ಆಜ್ಞೆಯನ್ನು ನೀಡುತ್ತಾರೆ. ಆಜ್ಞೆಯನ್ನು ಪಾಲಿಸಲು ಪರಶುರಾಮರು
ಪೊಲೀಸ್ ಜನಜಾಗೃತಿ ಅಭಿಯಾನ.
ಮಾನ್ಯ Superintendent of Police Shri Mithun Kumar sir ಅವರ ಇಲಾಖೆ ನಡೀತಾ ಇದೆ. ಮಂಗಳವಾದ್ಯ ನಾಗರಾಜ್ ಭಜಂತ್ರಿ ಮತ್ತು ತಂಡ ಶಿಕಾರಿಪುರ, ಭದ್ರಾವತಿಯ ಗುರುರಾಜ್ ಮತ್ತು ತಂಡ ವೀರಗಾಸೆ. ಆ ವೀರಭದ್ರನ ಕುಣಿತ ಅಂತ ಹೇಳಿದ್ರೆ ನಮ್ಮ ಕರ್ನಾಟಕದ ಜನಗಳಿಗೆ ವಿಶೇಷವಾಗಿ ಜನಪದ ಪ್ರಕಾರಗಳು ಮೈನವಿರೇಳಿಸುವಂತಹ ರೀತಿಯಲ್ಲಿ ನಮ್ಮ ಐತಿಹಾಸಿಕ ವಿಷಯಗಳನ್ನ, ಪಾರಂಪರಿಕ ವಿಷಯಗಳನ್ನ ಬಳಸಿ ನೋಡಿ, ಪುಟಾಣಿ ಮಗಳು ಒಬ್ಳು ವಿಶೇಷವಾದ ಒಂದು ಹೆಜ್ಜೆಯನ್ನ ಹಾಕ್ತಾರೆ. ಸಾಂಸ್ಕೃತಿಕ ಮತ್ತು ಕ್ರೀಡಾ ಇಲಾಖೆಯ ಸಹಭಾಗಿತ್ವದಲ್ಲಿ ನಡೀತಾ ಇರುವಂತಹ ಕಾರ್ಯಕ್ರಮ. ನಮ್ಮ ಶಿವಮೊಗ್ಗ ನಿರ್ಮಿಸುತ್ತಿರುವ ನಮ್ಮ ಸಂಸ್ಕೃತಿ.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್.